ಗ್ರಾಮೀಣ ಜನರಿಗೆ ಅವಶ್ಯವಿರುವ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಲಭ್ಯವಿದ್ದ 44 ಸೇವೆಗಳನ್ನು ಪಡೆಯಲು ಸಾರ್ವಜನಿಕರು ನಾಡ ಕಚೇರಿಗಳಿಗೆ ಅಲೆದಾಡಬೇಕಿಲ್ಲ. ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿ ಬಾಪೂಜಿ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಆದಾಯ ದೃಢೀಕರಣ ಪತ್ರ ಪಡೆಯಿರಿ. ಆದಾಯ ದೃಢೀಕರಣ ಪತ್ರವನ್ನು ಪಡೆಯಲು ಸಲ್ಲಿಸಬೇಕಾದ ಪೂರಕ ದಾಖಲೆಗಳು ಹೀಗಿವೆ: ಪಡಿತರ ಚೀಟಿ ಅಥವಾ ಮತದಾರರ ಗುರುತಿನ ಚೀಟಿ ಅಥವಾ ಆಧಾರ್ ಕಾರ್ಡ್, ಅರ್ಜಿ ನಮೂನೆಯಲ್ಲಿ ಆದಾಯದ ಬಗ್ಗೆ ಸ್ವಯಂ ಘೋಷಿತ ಪತ್ರ, ಐಚ್ಛಿಕ ವೇತನ ಸ್ಲಿಪ್, ಆದಾಯ ತೆರಿಗೆ ಪಾವತಿ.
ನಮಸ್ತೆ, ನಾನು ಗಿರೀಶ್ ಕುಮಾರ್ HR, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಬೀಡಹಳ್ಳಿ ಗ್ರಾಮ ಪಂಚಾಯತಿ, ಸಕಲೇಶಪುರ ತಾಲೂಕು. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಆದೇಶದಂತೆ ಬಾಪೂಜಿ ಸೇವಾ ಕೇಂದ್ರವನ್ನು ಕಾರ್ಯಾರಂಭ ಮಾಡಿಸಿದ್ದೇವೆ. ಇದರಲ್ಲಿ ಸಾರ್ವಜನಿಕರು ನೇರವಾಗಿ ಆನ್ಲೈನ್ ಮೂಲಕ ತಮ್ಮ ಮೊಬೈಲಿನ ಮೂಲಕವೇ ಕಂದಾಯವನ್ನು ಪಾವತಿ ಮಾಡಬಹುದು. ಅದೇ ರೀತಿಯಲ್ಲಿ ಇಲ್ಲಿಗೆ ಆಗಮಿಸಿದ್ರೆ POS ಯಂತ್ರದ ಮೂಲಕ ಕೂಡ ನಾವು ಕಂದಾಯನ ಸ್ವೀಕೃತಿ ಮಾಡಿಕೊಂಡು ರಸೀತಿಯನ್ನು ನೀಡ್ತೀವಿ. ಈ BapujiSevaKendraದಲ್ಲಿ ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ, ಆದಾಯ ದೃಢೀಕರಣ, ಜಾತಿ ದೃಢೀಕರಣ ಮುಂತಾದ ಅನೇಕ ಸೌಲಭ್ಯಗಳಿಗೆ ಅರ್ಜಿಯನ್ನ ಸ್ವೀಕರಿಸ್ತೀವಿ. ಗ್ರಾಮೀಣ ಜನರಿಗೆ ಒಂದು ಅತ್ಯುತ್ತಮ ಯೋಜನೆಯಾಗಿ BapujiSevaKendra ರೂಪುಗೊಂಡಿದೆ ಅಂತ ತಿಳಿಸೋಕೆ ನಾವು ಹೆಮ್ಮೆ ಪಡ್ತೀವಿ. ಧನ್ಯವಾದಗಳು.
ಮೇಲ್ಕಂಡ ದಾಖಲೆಗಳೊಂದಿಗೆ ಗ್ರಾಮ ಲೆಕ್ಕಿಗರಿಂದ ಕ್ಷೇತ್ರ ಪರಿಶೀಲನೆ ಮಾಡಿ ಪ್ರಮಾಣ ಪತ್ರ ವಿತರಣೆ. ಅರ್ಜಿ ಶುಲ್ಕ 40 ರೂಪಾಯಿ. ನಿಮ್ಮ ಅನುಕೂಲವೇ ನಮ್ಮ ಆದ್ಯತೆ.